ನಮಸ್ಕಾರ ಸ್ನೇಹಿತರೆ, ಸಂಪೂರ್ಣ ಮಹಾಭಾರತದ ಕಥೆಗಳ ಧ್ವನಿ ಸುರುಳಿಯಲ್ಲಿ ಯಕ್ಷನ ಪ್ರಶ್ನೆಯನ್ನು ಮುಂದುವರೆಸೋಣ. ಯಕ್ಷನ ಪ್ರಶ್ನೆ ಹೀಗಿದೆ: ಅಹಂಕಾರ ಯಾವುದು? ಯಾವುದನ್ನು ದಂಭವೆನ್ನುತ್ತಾರೆ? ಯಾವುದನ್ನು ಉತ್ತಮವಾದ ದೈವವೆನ್ನುತ್ತಾರೆ? ಪೈಶೂನ್ಯ ಎಂದರೇನು? ಧರ್ಮರಾಯನ ಉತ್ತರ ಹೀಗಿದೆ: ಮಹತ್ತರವಾದ ಅಜ್ಞಾನವೇ ಅಹಂಕಾರ. ಧ್ವಜದಂತೆ ಕೈ ಎತ್ತಿ ತೋರ್ಪಡಿಸಿಕೊಳ್ಳುತ್ತಾ ಮಾಡುವ ದಾನವು ದಂಭವೆನಿಸುತ್ತದೆ. ದಾನದ ಫಲವೇ ದೈವಾನುಗ್ರಹವಾಗಿದೆ. ಇನ್ನೊಬ್ಬರನ್ನು ತೆಗಳುತ್ತಿರುವುದು ಪೈಶೂನ್ಯವೆನಿಸುತ್ತದೆ. ಯಕ್ಷನ ಪ್ರಶ್ನೆ: ಧರ್ಮಾರ್ಥ ಕಾಮಗಳು ಪರಸ್ಪರ ವಿರೋಧಿಗಳಾಗಿರುತ್ತವೆ. ನಿತ್ಯ ವಿರೋಧಿಗಳಾದ ಈ ಮೂರು ಒಂದೆಡೆ ಸೇರುವುದು ಹೇಗೆ ಸಾಧ್ಯ? ಧರ್ಮರಾಯನ ಉತ್ತರ: ಧರ್ಮ ಮತ್ತು ಕೈ ಹಿಡಿದ ಮಡದಿಯು ಪರಸ್ಪರ ಹೊಂದಿಕೊಂಡಲ್ಲಿ ಧರ್ಮ, ಅರ್ಥ, ಕಾಮ ಇವುಗಳು ಒಟ್ಟಿಗೆ ಬೆಳೆಯಲು ಸಾಧ್ಯವಾಗುತ್ತದೆ. ಯಕ್ಷನ ಪ್ರಶ್ನೆ: ಭರತಕುಲಶ್ರೇಷ್ಠನೇ, ಯಾವ ಪಾಪದಿಂದ ಮನುಷ್ಯನಿಗೆ ಕೊನೆಯಿಲ್ಲದ ನರಕವು ಪ್ರಾಪ್ತವಾಗುತ್ತದೆ? ಈ ನನ್ನ ಪ್ರಶ್ನೆಗೆ ಶೀಘ್ರವಾಗಿ ಉತ್ತರವನ್ನು ಹೇಳು. ಧರ್ಮರಾಯನ ಉತ್ತರ: ಯಾಚಕನಾದ ಬಡ ಬ್ರಾಹ್ಮಣನನ್ನು ದಾನ ಕೊಡುವೆನೆಂದು ಮನೆಗೆ ಕರೆಸಿ ಏನೂ ಇಲ್ಲ ಹೋಗು ಎಂದು ಕೊಡದೆ ಹಿಂದಕ್ಕೆ ಕಳಿಸುವವನು ಶಾಶ್ವತವಾಗಿ ನರಕವಾಸಿಯಾಗುತ್ತಾನೆ. ಯಕ್ಷ: ಮಹಾರಾಜ, ಬ್ರಾಹ್ಮಣತ್ವ ಸಿದ್ಧಿಯಾಗಲು ಕಾರಣ ಯಾವುದು? ಕುಲವೋ, ನಡತೆಯೋ, ವೇದಾಧ್ಯಯನವೋ, ವಿದ್ಯೆಯೋ? ಧರ್ಮರಾಯ: ಯಕ್ಷನೇ, ಕುಲ, ಸ್ವಾಧ್ಯಾಯ, ವಿದ್ಯೆ ಇದಾವುದೂ ಬ್ರಾಹ್ಮಣ್ಯ ಸಿದ್ಧಿಗೆ ಕಾರಣವಿಲ್ಲ. ಸದಾಚಾರವೇ ಬ್ರಾಹ್ಮಣ್ಯಕ್ಕೆ ಮುಖ್ಯವಾದ ಕಾರಣವಾಗಿರುತ್ತದೆ. ಯಕ್ಷನ ಪ್ರಶ್ನೆ: ಪ್ರಿಯವಾಗಿ ಮಾತನಾಡುವವನಿಗೆ ಆಗುವ ಲಾಭವೇನು? ವಿಮರ್ಶಿಸಿ ಕಾರ್ಯವನ್ನೆಸಗುವವನಿಗೆ ಆಗುವ ಲಾಭವೇನು? ಧಾರ್ಮಿಕನಿಗೆ ದೊರೆಯುವ ಲಾಭವೇನು ಹೇಳು. ಧರ್ಮರಾಯನ ಉತ್ತರ: ಪ್ರಿಯವಾಗಿ ಸ್ನೇಹಪರನಾಗಿ ಸಂಭಾಷಣೆ ಮಾಡುವವನು ಸರ್ವರಿಗೂ ಪ್ರಿಯವಾಗಿರುತ್ತಾನೆ. ವಿಮರ್ಶಿಸಿ ಕಾರ್ಯವೆಸಗುವವನು ಹೆಚ್ಚು ಜಯವನ್ನು ಪಡೆಯುತ್ತಾನೆ. ಹಲವಾರು ಮಂದಿ ಮಿತ್ರರುಳ್ಳವನು ಸುಖವಾಗಿರುತ್ತಾನೆ. ಧಾರ್ಮಿಕನು ಸದ್ಗತಿಯನ್ನು ಸಂಪಾದಿಸುತ್ತಾನೆ. ಯಕ್ಷನ ಪ್ರಶ್ನೆ: ಯಾರು ಆನಂದದಿಂದ ಇರುತ್ತಾರೆ? ಜಗತ್ತಿನಲ್ಲಿ ಆಶ್ಚರ್ಯಕರವು ಯಾವುದು? ಉತ್ತಮವಾದ ಮಾರ್ಗ ಯಾವುದು? ವರ್ತಮಾನದಲ್ಲಿ ನಡೆಯುತ್ತಿರುವ ಮುಖ್ಯ ವಾರ್ತೆ ಯಾವುದು? ನನ್ನ ಈ ನಾಲ್ಕು ಪ್ರಶ್ನೆಗಳಿಗೆ ಉತ್ತರಿಸಿ ನೀರು ಕುಡಿ ಎಂದನು.
ಧರ್ಮರಾಯನ ಉತ್ತರ ಹೀಗಿದೆ. ಯಕ್ಷನೇ, ಯಾವನು ಸ್ವಗೃಹದಲ್ಲಿ ಹಗಲಿನಲ್ಲಿ ಐದನೇ ಅಥವಾ ಆರನೇ ಯಾಮದಲ್ಲಿ ಅರ್ಥಾತ್ ಮಧ್ಯಾಹ್ನ ಕಾಲದಲ್ಲಿ ಪರಾನ್ನಕ್ಕಾಗಿ ಮನೆ ಮನೆಗೂ ಅಲೆಯದೆ ತನ್ನ ಮನೆಯಲ್ಲಿಯೇ ಶಾಖ ಪಾಕವನ್ನು ತಯಾರಿಸಿ ಊಟ ಮಾಡುತ್ತಾನೋ, ಯಾವನು ಸಾಲಗಾರನಲ್ಲವೋ ಮತ್ತು ಪ್ರವಾಸಶೀಲನಲ್ಲವೋ ಅವನು ಪರಮಸುಖಿಯಾಗಿರುತ್ತಾನೆ. ಭೂಲೋಕದಲ್ಲಿ ನಿತ್ಯವೂ ಬದುಕಿರುವ ಜೀವಿಗಳು ಮರಣಾನಂತರ ಯಮಲೋಕಕ್ಕೆ ಹೋಗುತ್ತಲೇ ಇವೆ. ಬದುಕುಳಿದವರು ಇದನ್ನೆಲ್ಲ ನೋಡುತ್ತಿದ್ದರೂ ತಾವು ಸ್ಥಿರವಾಗಿ ಇರಬೇಕೆಂದು ಇಚ್ಛಿಸುತ್ತಾರೆ. ಇದೇ ಜಗತ್ತಿನ ಆಶ್ಚರ್ಯದ ವಿಷಯವಾಗಿದೆ. ಯೋಗ್ಯ ಮಾರ್ಗ ಯಾವುದೆಂಬುದು ತರ್ಕದಿಂದ ಇತ್ಯರ್ಥವಾಗಲಾರದು. ಜ್ಞಾನ ಭಂಡಾರವಾಗಿರುವ ವೇದಗಳು ಭಿನ್ನ ಭಿನ್ನವಾದ ಅರ್ಥವನ್ನು ಹೊರಹೊಮ್ಮಬಹುದು. ವೇದ ಪಾರಂಗತನಾಗಿದ್ದರೂ ಕೇವಲ ಒಬ್ಬ ಋಷಿಯ ವಾಕ್ಯವನ್ನೇ ಪ್ರಮಾಣವೆಂದು ಸ್ವೀಕರಿಸಲು ಅಸಾಧ್ಯ. ಧರ್ಮದ ರಹಸ್ಯವು ನಿಗೂಢವಾಗಿದೆ. ಆದುದರಿಂದ ಸಜ್ಜನರು ಯಾವ ದಾರಿಯಲ್ಲಿ ಹೋಗುತ್ತಾರೋ ಅದೇ ಯೋಗ್ಯವಾದ ಮಾರ್ಗ. ಕಾಲನೆಂಬ ಪುರುಷನು ಅಜ್ಞಾನ, ಮಿಥ್ಯಾ ಜ್ಞಾನವೆಂಬ ಮಹಾಮೋಹ ಬ್ರಹ್ಮಾಂಡವೆಂಬ ಬಾಣಲೆಯಲ್ಲಿ ಜಗದ ಎಲ್ಲ ಜೀವಿಗಳನ್ನು ತುಂಬಿ ಹಗಲು ರಾತ್ರಿ ಎಂಬ ಇಂಧನದಲ್ಲಿ ರವಿ ಎಂಬ ಅಗ್ನಿಜ್ವಾಲೆಯನ್ನು ಉರಿಸುತ್ತಾ ಮಾಸ, ಋತು, ದಿವಸ ಎಂಬ ಸಟ್ಟುಗದಿಂದ ಜೀವಿಗಳನ್ನು ಅಡಿಮೇಲು ಮಾಡುತ್ತಿರುತ್ತಾನೆ. ಇದೇ ಪ್ರತಿನಿತ್ಯದ ಮುಖ್ಯ ವಾರ್ತೆಯಾಗಿರುತ್ತದೆ. ಯಕ್ಷನ ಪ್ರಶ್ನೆ. ಎಲೈ ಪರಂತಪನೆ, ನನ್ನ ಪ್ರಶ್ನೆಗಳಿಗೆ ಯಥೋಚಿತವಾಗಿ ಉತ್ತರಿಸಿರುವೆ. ಆದ್ದರಿಂದ ಇನ್ನೂ ಪ್ರಶ್ನೆ ಕೇಳಲು ಉತ್ಸುಕನಾಗಿದ್ದೇನೆ. ಪುರುಷನೆಂದರೆ ಯಾರು? ಸರ್ವರಲ್ಲಿಯೂ ಶ್ರೇಷ್ಠನಾದ ಧನಿಕನು ಯಾರು? ಧರ್ಮರಾಯನ ಉತ್ತರ. ಯಾವನು ತಾನು ಮಾಡಿದ ಪುಣ್ಯಕರ್ಮದಿಂದ ಹುಟ್ಟಿದ ಕೀರ್ತಿಯು ದೇವಲೋಕ ಭೂಲೋಕಗಳನ್ನು ಎಂದಿನವರೆಗೆ ವ್ಯಾಪಿಸಿರುವುದೋ ಅಂದಿನವರೆಗೂ ಆತನು ಪುರುಷ ಎಂದೆನಿಸಿಕೊಳ್ಳಲ್ಪಡುತ್ತಾನೆ. ಪ್ರಿಯ ಮತ್ತು ಅಪ್ರಿಯ, ಸುಖ ಮತ್ತು ದುಃಖ, ಭೂತ ಮತ್ತು ಭವಿಷ್ಯತ್ಗಳನ್ನು ಯಾರು ಸಮಾನ ದೃಷ್ಟಿಯಿಂದ ನೋಡುತ್ತಾರೋ ಅವರೇ ಸರ್ವಶ್ರೇಷ್ಠ ಧನಿಕರಾಗಿ ಪರಿಗಣಿಸಲ್ಪಡುತ್ತಾರೆ. ಧರ್ಮಜನ ಉತ್ತರವನ್ನು ಕೇಳಿ ಯಕ್ಷನು ಸಂತುಷ್ಟನಾಗಿ ಧರ್ಮಜನನ್ನು ಕುರಿತು ಹೇಳಿದನು. ಯುಧಿಷ್ಠಿರನೇ, ಪುರುಷನಾರು, ಸರ್ವಶ್ರೇಷ್ಠನಾದ ಧನಿಕನಾರು ಎಂಬುದರ ಬಗ್ಗೆ ಸರಿಯಾದ ವಿವರಣೆಯನ್ನು ನೀಡಿರುವೆ. ನಿನ್ನಿಂದ ಕೊಡಲ್ಪಟ್ಟ ಉತ್ತರಗಳಿಂದ ಸಂತೋಷಗೊಂಡಿರುವ ನಾನು ನಿನ್ನ ಸಹೋದರರಲ್ಲಿ ಒಬ್ಬನನ್ನು ಬದುಕಿಸಿಕೊಡಲು ಇಚ್ಛಿಸಿದ್ದೇನೆ. ಯಾರನ್ನು ಬದುಕಿಸಬೇಕಾಗಿ ಬಯಸಿರುವೆ ಹೇಳು.
ತುಸು ಹೊತ್ತು ಕೂಡ ಆ ಬಗ್ಗೆ ಯೋಚಿಸದೆ ಧರ್ಮರಾಯನು ಹೇಳಿದನು, ಯಕ್ಷನೇ, ಸ್ಫುರದ್ರೂಪಿಯಾದ ತೇಜಸ್ವಿಯಾದ ಪುರುಷ ವರ್ಗದಲ್ಲಿ ಅತಿ ಸುಂದರನೂ ಆಕರ್ಷಕ ವ್ಯಕ್ತಿಯೂ ಆದ ನನ್ನ ಸಹೋದರ ನಕುಲನು ಎದ್ದು ಬರಲಿ ಎಂದ. ಯಕ್ಷನು ಕ್ಷಣಕಾಲ ಆಶ್ಚರ್ಯಚಕಿತನಾದನು. ಧರ್ಮರಾಯ, ನಿನ್ನ ತಾಯಿಯಾದ ಕುಂತಿಯು ಪಡೆದ ಭೀಮಾರ್ಜುನರು ನಿನಗೆ ಅತಿ ಪ್ರಿಯರಾದ ಸಹೋದರರಾಗಿರುತ್ತಾರೆ. ಸಕಲ ಸಂದಿಗ್ಧ ಸಂದರ್ಭಗಳಲ್ಲೂ ಅವರು ನಿನ್ನ ವಿಜಯಕ್ಕೆ ಕಾರಣರಾಗಿದ್ದಾರೆ. ಅವರಿಬ್ಬರನ್ನು ಬಿಟ್ಟು ಮಲತಾಯಿ ಮಗನಾದ ನಕುಲನನ್ನು ಜೀವಂತವಾಗುವಂತೆ ಯಾಕೆ ಕೇಳಿದೆ? ಈ ತೀರ್ಮಾನದ ಔಚಿತ್ಯವೇನು? ಧರ್ಮದ ಸಾಕಾರ ಮೂರ್ತಿ ಯುಧಿಷ್ಠಿರನು ಯಕ್ಷನನ್ನು ನೋಡಿ ನಸುನಕ್ಕನು. ಧರ್ಮ ಏವ ಹತೋ ಹಂತಿ ಧರ್ಮೋ ರಕ್ಷತಿ ರಕ್ಷಿತಃ. ಧರ್ಮರಾಯ ಹೇಳುತ್ತಾನೆ, ಧರ್ಮನಾಶಕನನ್ನು ಧರ್ಮವು ನಾಶಗೊಳಿಸುತ್ತದೆ, ಧರ್ಮರಕ್ಷಕನನ್ನು ಧರ್ಮ ರಕ್ಷಿಸುತ್ತದೆ. ಎಲ್ಲ ಧರ್ಮಗಳಿಗಿಂತಲೂ ದಯೆಯೇ ಮಿಗಿಲು. ಆದ್ದರಿಂದ ನಕುಲನು ಜೀವಿಸಲಿ. ನಾನು ಧಾರ್ಮಿಕನೆಂದು ಸರ್ವರೂ ತಿಳಿದಿದ್ದಾರೆ. ಯಾವ ಕಾರಣದಿಂದಲೂ ಸ್ವಧರ್ಮಕ್ಕೆ ತಿಲಾಂಜಲಿ ಕೊಡತಕ್ಕವನಲ್ಲ. ಆದುದರಿಂದ ನಕುಲನೇ ಎದ್ದು ಬರಲಿ. ನಕುಲನು ಜೀವಿಸಬೇಕೆಂಬ ಇಚ್ಛೆಯ ಧರ್ಮ ಸೂಕ್ಷ್ಮವನ್ನು ಹೇಳುತ್ತೇನೆ. ನನ್ನ ಪಿತಾ ಪಾಂಡುರಾಜನಿಗೆ ಕುಂತಿ, ಮಾದ್ರಿ ಎಂಬ ಇಬ್ಬರು ಭಾರ್ಯರು. ಅವರಿಬ್ಬರ ಕುವರರು ಬದುಕಿರಬೇಕೆಂಬುದು ನನ್ನ ಆಸೆ. ನಿನ್ನ ಅಭಿಮತದಂತೆ ಭೀಮನಾಗಲಿ ಅರ್ಜುನನಾಗಲಿ ಬದುಕುವಂತೆ ಕೇಳಿದರೆ ಮಾದ್ರಿಯು ಜಗತ್ತಿನಲ್ಲಿ ಮಕ್ಕಳಿಲ್ಲದವಳಾಗುವಳು. ನನ್ನ ಹೆತ್ತವ್ವೆ ಕುಂತಿ ಹೇಗೆ ತಾಯಿಯೋ ಹಾಗೆ ಮಾದ್ರಿಯೂ ನನಗೆ ತಾಯಿ. ಅವರಿಬ್ಬರಲ್ಲಿ ಏನೇನೋ ಭೇದವನ್ನು ಹುಡುಕಲಾರೆ. ಉಭಯರ ಮೇಲೆಯೂ ಗೌರವ ವಿಶ್ವಾಸವನ್ನಿಟ್ಟು ನಡೆದುಕೊಂಡಿದ್ದೇನೆ. ಈ ಕಾರಣದಿಂದ ನೀನು ನಕುಲನನ್ನು ಬದುಕಿಸಬೇಕು. ಧರ್ಮರಾಯನ ಪ್ರೀತಿ ವಾತ್ಸಲ್ಯ ಹೃದಯ ವೈಶಾಲ್ಯವನ್ನು ಮೆಚ್ಚಿ ಸಂತಸಪಟ್ಟ ಯಕ್ಷನು ಅವನನ್ನು ಒಂದು ನಿಮಿಷ ನೋಡಿದನು. ಭರತವಂಶ ಶ್ರೇಷ್ಠನೇ, ನಿನ್ನ ಆಚರಣೆಯಲ್ಲಿ ಅರ್ಥ ಕಾಮಗಳಿಗಿಂತಲೂ ದಯೆಯೇ ಶ್ರೇಷ್ಠ ಧರ್ಮವಾಗಿರುವುದರಿಂದ ನಿನ್ನ ನಾಲ್ವರು ಸಹೋದರರಾದ ಭೀಮ, ಅರ್ಜುನ, ನಕುಲ ಮತ್ತು ಸಹದೇವ ಎಲ್ಲರೂ ಮರುಜೀವವನ್ನು ಪಡೆಯುವಂತಾಗಲಿ. ಸವತಿ ಮಕ್ಕಳಾದರೂ ನಕುಲ ಸಹದೇವರಲ್ಲಿ ನೀನು ತೋರಿಸಿದ ಪ್ರೀತಿಯು ಅವರ್ಣನೀಯ. ಭ್ರಾತರಃ ಸರ್ವೇ ಜೀವಂತು ಎಂದೊಡನೆ ನಿದ್ದೆಯಿಂದ ಎಚ್ಚೆತ್ತಂತೆ ನಾಲ್ಕು ಮಂದಿ ಎದ್ದು ಕುಳಿತು ನಡೆದದ್ದೆಲ್ಲ ಕನಸು ಎಂಬ ಭಾವನೆ ಅವರಿಗೆ ಮೂಡಿತು. ಹಸಿವು ತೃಷೆಗಳು ಇಂಗಿದವು. ಅವರು ಸಂತುಷ್ಟ ಹೃದಯಗಳಾದರು. ಇದನ್ನೆಲ್ಲ ನೋಡಿ ಧರ್ಮರಾಯನು ಯಕ್ಷನೊಡನೆ, ನಾನು ನನ್ನಲ್ಲಿ ಯಕ್ಷನೆಂದು ಪದೇ ಪದೇ ಹೇಳಿದ್ದೀಯ, ಆದರೆ ನನ್ನ ಬುದ್ಧಿಬಲದಿಂದ ತರ್ಕಿಸಿದಾಗ ನೀನು ಕೇವಲ ಯಕ್ಷನಿರಲು ಸಾಧ್ಯವಿಲ್ಲ. ನಿಗ್ರಹಾನುಗ್ರಹ ಶಕ್ತನಾದ ದಿವ್ಯ ದೇವತೆಯಾಗಿರಬೇಕು. ಲಕ್ಷೋಪಲಕ್ಷ ಸೈನಿಕರು, ಚತುರಂಗ ಸೈನ್ಯವು, ಅತಿರಥ ಮಹಾರಥರು ಏಕಕಾಲದಲ್ಲಿ ಯುದ್ಧಕ್ಕೆ ಬಂದರೂ ಅವರನ್ನು ಶಕ್ತಿಯಿಂದ ಮೆಚ್ಚಿಸತಕ್ಕ ಶಕ್ತಿ ನನ್ನ ತಮ್ಮಂದಿರಲ್ಲಿದೆ. ನೀನು ಅಷ್ಟವಸುಗಳಲ್ಲಿ ಒಬ್ಬನಾಗಿರಬಹುದೇ? ಏಕಾದಶ ರುದ್ರದಲ್ಲಿ, ದ್ವಾದಶ ಆದಿತ್ಯರಲ್ಲಿ ಅಥವಾ ತ್ರಿಮೂರ್ತಿಗಳಲ್ಲಿ ಒಬ್ಬನಾಗಿರಬಹುದೇ? ಸತ್ಯವನ್ನು ಬಚ್ಚಿಡದೆ ನನ್ನ ಪ್ರಾಮಾಣಿಕ ಕೇಳಿಕೆಯನ್ನು ಮನ್ನಿಸು ಎಂದನು. ಯಕ್ಷನು ಧರ್ಮರಾಯನ ಮುಖವನ್ನು ನೋಡುತ್ತಾ ಮತ್ತೆ ಪರೀಕ್ಷೆಯ ಗೋಜಿಗೆ ಹೋಗದೆ ಸತ್ಯವನ್ನು ವಿಸ್ತರಿಸಿ ಹೇಳಿದನು. ಯಶಸ್ಸು, ಸತ್ಯ, ದಮ, ಶುಚಿತ್ವ, ರುಜುತ್ವ, ಲಜ್ಜೆ, ಚಾಪಲ್ಯರಹಿತ ಮನಸ್ಸು, ದಾನ, ತಪಸ್ಸು, ಬ್ರಹ್ಮಚರ್ಯ ಇವೇ ನನ್ನ ಶರೀರದ ಅಂಗಾಂಗಗಳು. ನಾನೇ ನಿನ್ನ ತಂದೆಯಾದ ಯಮಧರ್ಮರಾಯ. ನಿನ್ನ ಅಂತಃಸತ್ವವನ್ನು ಪರೀಕ್ಷಿಸುವುದಕ್ಕಾಗಿ ನನ್ನ ನಿಜ ವೇಷವನ್ನು ಮರೆಮಾಡಿ ನಿನ್ನನ್ನು ಈ ರೀತಿಯಲ್ಲಿ ಪರೀಕ್ಷಿಸಿದೆ. ಕುಮಾರ, ನಿನಗೆ ಮಂಗಳವಾಗಲಿ. ದಯಾನಿಧಿಯಾದ ನಿನ್ನಲ್ಲಿ ಸಂತುಷ್ಟನಾಗಿದ್ದೇನೆ. ಬೇಕಾದ ವರವನ್ನು ಅನುಗ್ರಹಿಸುತ್ತೇನೆ ಎಂದನು. ಧರ್ಮರಾಯನು ತನ್ನ ತಂದೆಯು ಬಂದಿರುವನೆಂಬ ವಿಚಾರ ತಿಳಿದು ಅರಕ್ಷಣ ತನ್ನನ್ನೇ ಮರೆತನು. ಅಪ್ಪ, ಬ್ರಾಹ್ಮಣನ ಅಗ್ನಿಹೋತ್ರಕ್ಕೆ ಲೋಪ ಬರುವ ಸಂದಿಗ್ಧ ಸಂದರ್ಭವೂ ಒದಗಿತು. ಜಿಂಕೆಯು ಅರಣಿ ಮತ್ತು ಮಂಥನ ದಂಡವನ್ನು ಅಪಹರಿಸಿಕೊಂಡು ಹೋದುದರಿಂದ ಅಗ್ನಿಹೋತ್ರವು ನಿಂತಿದೆ. ಅದನ್ನು ಮೊದಲು ದಯಪಾಲಿಸು ಎಂದನು. ಅದಕ್ಕೆ ಸಮ್ಮತಿಸಿ ಯಕ್ಷನು, ಇಗೋ ನಿನಗೆ ಆ ವಸ್ತುಗಳನ್ನು ಅನುಗ್ರಹಿಸುತ್ತಿದ್ದೇನೆ. ನಿನ್ನಲ್ಲಿ ಸತ್ಯ ವಿಚಾರವನ್ನು ಹೇಳುತ್ತಿದ್ದೇನೆ. ಜಿಂಕೆಯ ವೇಷವನ್ನು ನಾನೇ ಧರಿಸಿದ್ದೆ. ಇರಲಿ, ಇನ್ನೊಂದು ವರವನ್ನು ಕೇಳು. ನನ್ನ ತಂದೆಯೇ, ನಿನ್ನ ಆಶೀರ್ವಾದ ಬಲದಿಂದ ಸುದೀರ್ಘವಾದ ಹನ್ನೆರಡು ಸಂವತ್ಸರದ ವನವಾಸವನ್ನು ಕಳೆದಿದ್ದೇವೆ. ಇನ್ನು ಮುಂದೆ ಸ್ವೀಕರಿಸಲಿರುವ ಅಜ್ಞಾತವಾಸವು ಕೇವಲ ಒಂದೇ ವರ್ಷವಾಗಿದ್ದರೂ ಮನಸ್ಸಿನಲ್ಲಿ ಭಯವಾಗುತ್ತದೆ. ನಮ್ಮ ಪರಿಚಯವು ಬಹಿರಂಗವಾದರೆ ಪುನಃ ಹನ್ನೆರಡು ವರ್ಷ ವನವಾಸ ಅನುಭವಿಸಬೇಕಾಗುತ್ತದೆ. ಆದುದರಿಂದ ಇನ್ನು ಮುಂದಿನ ಒಂದು ವರ್ಷದ ಅವಧಿಯಲ್ಲಿ ನಮ್ಮ ಪರಿಚಯವು ಪ್ರಕಟವಾಗದಂತೆ ಅನುಗ್ರಹಿಸು. ಯಕ್ಷ ಹೇಳಿದ, ಧರ್ಮಪ್ರಭು, ನಿನ್ನಿಚ್ಛೆಯಂತಾಗಲಿ. ಈ ಅಜ್ಞಾತವಾಸವನ್ನು ಮತ್ಸ್ಯರಾಜರಾದ ವಿರಾಟನಲ್ಲಿ ಕಳೆಯಿರಿ. ನೀವಿಚ್ಛಿಸುವ ವೇಷಗಳು ನಿಮ್ಮ ನಿಜವಾದ ಪರಿಚಯವನ್ನು ಅಡಗಿಸುವಲ್ಲಿ ಸಂಪೂರ್ಣ ಸಹಾಯವಾಗಲಿ. ನಿನ್ನನ್ನು ಬಹಳವಾಗಿ ಮೆಚ್ಚಿದ್ದೇನೆ. ರಾಜ, ನೀನು ಇನ್ನೊಂದು ವರವನ್ನು ಬೇಡಬಹುದು.
ಧರ್ಮರಾಯ ಕೇಳಿದ, ದೇವದೇವನಾದ ನಿನ್ನನ್ನು ಪ್ರತ್ಯಕ್ಷವಾಗಿ ಕಂಡು ಧನ್ಯನಾಗಿದ್ದೇನೆ. ನೀನು ಸನಾತನ ಸ್ವರೂಪನಾಗಿರುವೆ. ಯಾವುದನ್ನು ನಿನಗಾಗಿಯೇ ಅನುಗ್ರಹಿಸುತ್ತೀಯೋ ಆ ವರವನ್ನು ಸ್ವೀಕರಿಸುತ್ತೇನೆ. ನಾನು ಅಪೇಕ್ಷಿಸುವ ವರವು ಮತ್ತೇನಲ್ಲ, ನಮ್ಮೊಳಗೆ ಇದ್ದು ಕೆಟ್ಟ ದಾರಿಗೆ ಒಯ್ಯುತ್ತಿರುವ ಲೋಭ, ಮೋಹ, ಕ್ರೋಧವೆನ್ನುವ ಶತ್ರುಗಳನ್ನು ಜಯಿಸುವಂತೆ ಅನುಗ್ರಹಿಸು. ಬದಲಾಗಿ ಸದ್ಗುಣಗಳಾದ ದಾನ, ತಪಸ್ಸು, ಸತ್ಯ, ನಿಷ್ಠೆಗಳಲ್ಲಿ ನನ್ನ ಚಿತ್ತ ನಿರಂತರ ನಿರತವಾಗುವಂತೆ ಮಾಡು. ಯಕ್ಷ ಹೇಳಿದ, ಧರ್ಮರಾಯ, ನಿನ್ನ ಇಚ್ಛೆ ಈಡೇರಲಿ. ನಿರ್ಮಲ ಚಿತ್ತ ಧರ್ಮಜನೆಂದು ಖ್ಯಾತಿಗೊಂಡ ನಿನ್ನಲ್ಲಿ ನನ್ನ ವರಬಲವಿಲ್ಲದೆಯೇ ಸದ್ಗುಣಗಳು ಮನೆ ಮಾಡಿವೆ. ದುರ್ಗುಣಗಳು ತಮ್ಮ ಕಾಲಿಗೆ ಬುದ್ಧಿ ಹೇಳಿ ನಿನ್ನಿಂದ ದೂರ ಓಡಿ ಹೋಗಿವೆ. ಆದರೂ ನಿನ್ನ ಇಚ್ಛೆಯನ್ನು ಉಪೇಕ್ಷಿಸಲಾರೆ. ನೀನು ಬಯಸಿದಂತೆ ಅನುಗ್ರಹಿಸಿದ್ದೇನೆ. ಯಮಧರ್ಮರಾಯನು ಸುಪುತ್ರನ ನಡೆ ನುಡಿಯನ್ನು ಕೇಳಿ ಮನಸಾರ ಮೆಚ್ಚಿ ಅಂತರ್ಧಾನನಾದನು. ಜಗ ಮೆಚ್ಚುವ ಮಗನೊಬ್ಬನು ಅಂಶ ಸಂಭೂತನಾಗಿ ಮೆರೆಯುತ್ತಿದ್ದಾನೆ ಎಂಬ ಆತ್ಮಸಂತಸದಿಂದ ಯಮದೇವನು ಮೋಡಗಳ ಎಡೆಯಲ್ಲಿ ಮರೆಯಾದನು. ಧರ್ಮರಾಯನ ಹೃದಯ ಉಕ್ಕೇರಿ ಬಂದು ಆನಂದ ಬಾಷ್ಪ ಸುರಿಯಿತು. ತರುವಾಯ ಸಹೋದರರ ಶಿರಸ್ಸನ್ನು ನೇವರಿಸಿದನು. ಹರಿಣವು ಬೇಡನ ಬಲೆಯಿಂದ ತಪ್ಪಿಸಿಕೊಂಡು ಬಂದು ತಾಯಿಯ ಬಳಿ ಸೇರುವಂತೆ ಭೀಮಾರ್ಜುನ, ನಕುಲ, ಸಹದೇವರು ಅಣ್ಣನ ಕಾಲಿಗೆ ನಮಸ್ಕರಿಸಿ ನೆಮ್ಮದಿಯ ನಿಟ್ಟುಸಿರು ಬಿಟ್ಟರು. ಕರ್ತವ್ಯ ನಿರತನಾದ ಧರ್ಮರಾಯನು ತಮ್ಮಂದಿರೊಂದಿಗೆ ಬ್ರಾಹ್ಮಣನಿದ್ದಲ್ಲಿಗೆ ತೆರಳಿ ಅರಣಿ ಮತ್ತು ಮಂಥನ ದಂಡವನ್ನು ಒಪ್ಪಿಸಿದನು. ಪಾಂಡವರು ಘೋರವಾದ ವಿಪಿನದಲ್ಲಿ ದ್ವಾದಶ ಸಂವತ್ಸರದ ಅರಣ್ಯವಾಸವನ್ನು ಮುಗಿಸಿ ಕಠಿಣತರವಾದ ಅಜ್ಞಾತವಾಸಕ್ಕೆ ಅನುವಾದರು. ಸ್ನೇಹಿತರೆ, ಮುಂದಿನ ಸಂಚಿಕೆಯಲ್ಲಿ ವಿರಾಟ ಪರ್ವ ನೋಡೋಣ. ಧನ್ಯವಾದಗಳು.